ಸರ್, ಈಗ ಒಂದು ಕಡೆ ಕಸ್ಟಡಿ ಆಯ್ತು. ಈ ಕಸ್ಟಡಿ ಆದ್ಮೇಲೆ ದರ್ಶನ್ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ವಿಧಿಸ್ತಾರೆ. ಸೊ ಅದಾದ ಮೇಲೆ ಅವರು ಯಾವಾಗ ಬೇಲ್ನ ಅಪ್ಲೈ ಮಾಡ್ಬೋದು, ಆ ಪ್ರೊಸೀಜರ್ ಹೇಗಿರುತ್ತೆ, ಎಷ್ಟು ತಿಂಗಳು ಕನಿಷ್ಠ ಅವರಿಗೆ ಬೇಲ್ ಸಿಗ್ಬೇಕು ಅನ್ನೋ ಒಂದಿರುತ್ತೆ.
ಯಾಕೆಂದ್ರೆ ಇಲ್ಲಿಯವರೆಗೆ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತಾಪ ಆಗಿಲ್ಲ. ಸೊ ಹಾಗಾಗಿ ಯಾವಾಗ ಬೇಲ್ ಸಿಗ್ಬೋದು ಅಥವಾ ಅದಕ್ಕೆ ಬೇಲ್ ಅಪ್ಲಿಕೇಶನ್ ಅನ್ನ ಸಲ್ಲಿಸಲಿಕ್ಕೆ ರೈಟ್ ಟೈಮ್ ಯಾವಾಗ ಆಗಿರ್ಬೋದು ಅಂತ ಸರ್?
ಹೌದು.
ನೋಡಿ, ಕೃಷ್ಣಯ್ಯರ್ ಕಾಲದಲ್ಲಿ ಬೇಲ್ ನೋ ಜೈಲ್, ಈಗ 2024 ಅಲ್ಲಿ ಜೈಲ್ ನೋ ಬೇಲ್ ಅಂತ ಕೂಡ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದಾರೆ. ಈಗ ಈ ಕೇಸಲ್ಲಿ ಬೇಲ್ ಪ್ರಾವಿಷನ್ ಏನಾಗುತ್ತೆ ಅಂದ್ರೆ 90 ದಿವಸ ಇನ್ವೆಸ್ಟಿಗೇಷನ್ ಪ್ರೋಸೆಸ್, ಚಾರ್ಜ್ ಶೀಟ್ 90 ದಿವಸದ ಒಳಗಡೆ ಹಾಕ್ಬೇಕು. ಹಾಕಿಲ್ಲ ಅಂದು ಡಿಲೇ ಮಾಡಿಬಿಟ್ರೆ ಪ್ರತಿಯೊಬ್ಬರು ಬೇಲಲ್ಲಿ ಬಂದ್ಬಿಡ್ತಾರೆ. ಬಟ್ ಪೊಲೀಸರಿಗೆ ಈ ಕಾನೂನು ಚೆನ್ನಾಗಿ ಗೊತ್ತು. ಅವರು 87th day, 88th day, before 90 days charge sheet file ಮಾಡ್ತಾರೆ. ಅದರಿಂದ ಮ್ಯಾಂಡೇಟ್ರಿ ಬೇಲ್ ಅನ್ನೋದು ಇಲ್ವೇ ಇಲ್ಲ, ಅದು ಪೊಲೀಸರು ನೋಡ್ಕೊಳ್ತಾರೆ.
ಓಕೆ. ಹ್ಮ್ ಹ್ಮ್
ಎರಡನೇದು, ಇಂಥ ಪ್ರಕರಣಗಳಲ್ಲಿ ಏನಾಗುತ್ತೆ ಅಂದ್ರೆ ಶ್ರೀಮಂತರು ಜೈಲಿಗೆ ಹೋದ ತಕ್ಷಣ ಕಿಡ್ನಿ ಕಾಯಿಲೆ ಬರುತ್ತೆ, ಕ್ರಿಯೇಟೈನ್ 5 ನಂಬರ್ ಅಂದು ಬರುತ್ತೆ, ಪೆಪ್ಟಿಕ್ ಅಲ್ಸರ್, ಹಾರ್ಟ್ ಕಾಯಿಲೆ, ಏನೇನೋ ಕಾಯಿಲೆಗಳು ಬರುತ್ತೆ. ಆದ್ರಿಂದ ಮೆಡಿಕಲ್ ಬೇಲ್ ಅಂದು ಒಂದು ಹಾಕ್ತಾರೆ.
ಹ್ಮ್
ಅದನ್ನ ಪೊಲೀಸರು ಸರಿಯಾಗಿ ನೋಡ್ಕೋಬೇಕು.
ಹ್ಮ್
ನಮ್ಮ ಇವನು ಪ್ರಕರಣದಲ್ಲಿ ಈ ತರ ಮೆಡಿಕಲ್ ಸರ್ಟಿಫಿಕೇಟ್ ಕೊಟ್ಬಿಟ್ಟು, ಯಾಕೆ ತೆಲುಗು ಕೇಸಲ್ಲಿ ಆಗ ಅಲ್ಲಿ ಜೈಲರ್ ಮೇಲೇನೋ ಕೇಸ್ ಆಯ್ತು, ಡಾಕ್ಟರ್ ಮೇಲೆ ಕೂಡ ಕೇಸ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಮೆಡಿಕಲ್ ಬೇಲ್ ಟ್ರೈ ಮಾಡ್ತಾರೆ, ಅದನ್ನ ಸರಿಯಾಗಿ ನೋಡ್ಕೋಬೇಕಾಗುತ್ತದೆ.
ಓಕೆ. ಹ್ಮ್
ಅದು ಎರಡು ರೂಲ್ಡ್ ಔಟ್ ಆದ್ರೆ it can be ruled out.
Hmm hmm hmm
Merit ಅಲ್ಲಿ ಬೇಲು, DNA connectivity ಇದೆ, ಫೋನ್ ಕನೆಕ್ಟಿವಿಟಿ ಇದೆ, CCTV connectivity ಇದೆ. ಅಂದ್ರೆ ಈಗ ಕೂದಲು ಬಿದ್ದಿದ್ರೆ ಅದನ್ನು ಕನೆಕ್ಟಿವಿಟಿ ಆಗುತ್ತೆ, ಬೇರೆ ಏನು ನೇಲ್ ಬಿದ್ದಿದ್ರೇನೋ ಕನೆಕ್ಟಿವಿಟಿ ಆಗುತ್ತೆ.
ಹ್ಮ್ ಹ್ಮ್
ಈ ತರ ಕನೆಕ್ಟಿವಿಟಿ ಇದ್ರೆ ನನ್ನ ಪ್ರಕಾರ ವರ್ಷಗಟ್ಲೆ ಆದ್ರೆ ಕೂಡ ಬೇಲ್ ಸಿಗೋದು ಕಷ್ಟ.
ಓಕೆ.
ಓಕೆ.
ಎಲ್ಲಾಗ್ಲೂ ಲೂಪ್ ಹೋಲ್ಗಳು ಇದ್ರೆ ಟ್ರೈ ಮಾಡಿ ಬಂದ್ಬಿಡ್ತಾರೆ. ಇದು ಇವರಿಲ್ಲ, ಒಂದು ಐಡೆಂಟಿಫಿಕೇಶನ್ ಪೆರೇಡ್ ಇದೆ, ಐಡೆಂಟಿಫೈ ಮಾಡಿಲ್ಲ ಅಂದ್ರೆ ಬಿಟ್ಬಿಡ್ತಾರೆ.
ಹ್ಮ್ ಓಕೆ.
CCTV ನಲ್ಲಿ ಇವ್ರ ಫೋಟೋ ಇಲ್ಲ ಅಂದ್ರೆ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
DNA match ಆಗ್ಲಿಲ್ಲ ಅಂದ್ರೆ ಬೇಲ್ ಸಿಗುತ್ತೆ.
ಹ್ಮ್ ಹ್ಮ್
ಆದ್ರೆ ಇದರಲ್ಲಿ 120B ಒಳಸಂಚು, 34 group, 143, 149 of Indian Penal Code.
ಹ್ಮ್ ಹ್ಮ್
ಇದು ಇದ್ರೆ ಒಬ್ರು ಮಾಡಿರೋ ತಪ್ಪಿಗೆ ಒಂದು ಒಂದು ಚೈನ್ ಆಗುತ್ತೆ.
ಹ್ಮ್ ಹ್ಮ್
ಅಂದ್ರೆ ಸ್ಪೆಸಿಫಿಕ್ ಓವರ್ಟೇಕ್, ಕೊಲೆ ಮಾಡೋವನು ಒಬ್ಬನು, ಹೊಡೆಯವನು ಒಬ್ಬನು, ದುಡ್ಡು ಕೊಟ್ಟವನು ಒಬ್ಬನು, ಮೋಟಿವ್ ಒಬ್ಬನು, ಬೇರೆ ಬೇರೆ ಓವರ್ಟ್ಯಾಕ್ಟ್ ಇದೆ.
ಓಕೆ. ಹ್ಮ್
ಅದು ಕನೆಕ್ಟಿವಿಟಿ ಹೆಂಗ್ ಬರುತ್ತೆ ತನಿಖೆಯಲ್ಲಿ?
ಹ್ಮ್
ಕನೆಕ್ಟಿವಿಟಿ 100% ಬಂದ್ರೆ ನೋ 100% ಬೇಲ್. ಅಲ್ಲಿ ಏನಾಗ್ಲೂ ತಪ್ಪುಗಳು ನಡೆದಿದ್ರೆ ಅದನ್ನ ಇಟ್ಕೊಂಡು ಹೊರಗೆ ಬರಕ್ಕೆ ಪ್ರಯತ್ನ ಪಡ್ತಾರೆ.
Yes, correct. ಎಸ್, ಅಂದ್ರೆ
ಇದು 302 ಕೇಸ್. ನನ್ನ ಪ್ರಕಾರ ಕ್ರೂರ ಅಪರಾಧ, ಘೋರ ಅಪರಾಧ, ಇದರಲ್ಲಿ ಬೇಲ್ is ruled out ಅಂತ ಹೇಳ್ತೀನಿ.
ಅದೇ ತಾವೇ ಹೇಳ್ತಾ ಇರ್ತಕ್ಕಂಥ ಇನ್ ಶಾರ್ಟ್ ಅಂದ್ರೆ biological evidences and technical evidence ಎಷ್ಟು ಸ್ಟ್ರಾಂಗ್ ಇರುತ್ತೋ ಅದ್ರ ಮೇಲೆ ಬೇಲ್ ಸಿಗೋದಾ ಇಲ್ವಾ ಅನ್ನುವಂಥದ್ದು ಪ್ರೂವ್ ಆಗುತ್ತೆ ಅನ್ನುವಂಥದ್ದು. ಸರ್ ಈಗ ಫೈನಲ್ ಕ್ವೆಶನ್ ಅಂಡ್ ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ಪ್ರಶ್ನೆ. ದರ್ಶನ್ ಅವರು ಕ್ಲೈಮ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಏನಂದ್ರೆ, ಘಟನೆ ನಡೆದಂಥ ಸಂದರ್ಭದಲ್ಲಿ ನಾನು ಅಲ್ಲಿ ಇರಲೇ ಇಲ್ಲ ಅನ್ನುವಂಥದ್ದು, ನಾನು ಇರಲಿಲ್ಲ, ಬೇರೆಯವ್ರು ಯಾರೋ ಮಾಡಿದ್ದಾರೆ, ಅದು ನನ್ನ ತಲೆ ಕಟ್ತಾ ಇದ್ದಾರೆ ಅಂತ ಒಂದಷ್ಟು ಕ್ಲೈಮನ್ನು ಅವ್ರು ಮಾಡ್ಕೊತಾ ಇದ್ದಾರೆ. ಸೊ ಇದನ್ನ ಪ್ರೂವ್ ಮಾಡಲಿಕ್ಕೆ, ಅಂದ್ರೆ ಇಲ್ಲ ದರ್ಶನ್ ಅವರು ಇದ್ರು ಅನ್ನೋದನ್ನ ಪ್ರೂವ್ ಮಾಡಲಿಕ್ಕೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂಡ್ ಪೊಲೀಸರಿಗೆ ಯಾವ ರೀತಿಯಾದಂಥ ಅವಕಾಶಗಳಿದಾವೆ ಅಂತ
ಪ್ರೂವ್ ಮಾಡಕ್ಕೆ? ಅದೇ CCTV footage, ಅವ್ರದ್ದು ಮೊಬೈಲು, ಟವರ್ ಡಂಪು. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ನಾನು ನೋಡಿದೀನಿ ಒಂದು ಕೇಸಲ್ಲಿ, ಇದು ಎಲ್ಲಿರುತ್ತೆ ಅಂದ್ರೆ ಬೇಕಂದೆ ಮೊಬೈಲ್ ಅನ್ನ ಒಂದ್ ಕಡೆ ಇಟ್ಬಿಡ್ತಾರೆ, ಬೇರೆ ಕಡೆ ಬೇಸಿಕ್ ಫೋನ್ ತಗೊಂಡ್ಬಂದು ಮಾತಾಡ್ತಾರೆ. ಆ ಸಂದರ್ಭದಲ್ಲಿ ಆ ಲಿಂಕ್ ಸಿಗೋದಿಲ್ಲ. ಈಗ ಆಂಡ್ರಾಯ್ಡ್ ಫೋನ್ ಯೂಸ್ ಮಾಡಿದ್ರೆ ಟವರ್ ಲೊಕೇಶನ್ ಬರ್ಬೇಕು. ಅಂದ್ರೆ ಆ ತರ ಕುತಂತ್ರ ಮಾಡಿದ್ರೇನೋ ಅವ್ರ ಮೊಬೈಲು ಎಲ್ಲಿತ್ತು, ಯಾರು ಫೋನ್ ಮಾಡಿದ್ರು, ಮ್ಯೂಟ್ ಇತ್ತ, ಇದೆಲ್ಲ ಕೂಡ ಬರುತ್ತೆ. It is not so easy. ಅದು ಅಲಿಬಿ ಅಂತೀವಿ. ನಾನು ಆ ಸಂದರ್ಭದಲ್ಲಿ ಅಲ್ಲೇ ಇಲ್ಲ ಇಲ್ಲ ಅಲಿಬಿ, ನಾನು ಇಲ್ಲ ಅಂತ ಹೇಳ್ತಾರೆ. ಅಲಿಬಿನ ಅವರೇ ಪ್ರೂವ್ ಮಾಡ್ಬೇಕು. ಈಗ ಅವರು ಬೆಂಗಳೂರು ಅವ್ರ ಕಾರ್ ಬಂದಿದ್ದೆ, ಅವ್ರು ಬಂದಿದ್ದಾರೆ, ಅವ್ರ ಮೊಬೈಲ್ ಬಂದಿದೆ, ಅವ್ರ ಕಾರು ಅವರು CCTV ನಲ್ಲಿ ಬಿದ್ದಿದ್ದಾರೆ. ಇದೆಲ್ಲ ಕನೆಕ್ಟಿವಿಟಿ. ಕನಸಲ್ಲಿ ನಾನು ಇಲ್ಲ ಅಂದ್ ಒಂದು ತಗೊಂಡ್ಬಿಟ್ರೆ, ಬಟ್ ಅದನ್ನ ಡಿಸ್ಪ್ರೂವ್ ಮಾಡ್ಬೇಕಲ್ಲ. ಇದು prove, disprove, not prove. Prove ಮಾಡೋದು ಪೊಲೀಸರು, ಡಿಸ್ಪ್ರೂವ್ ಮಾಡೋದು ಆರೋಪಿ. ಆರೋಪಿ ಅಂದ್ರೆ ಅವ್ರ advocate. Ultimately Indian judicial system, criminal justice system ಹೆಂಗಿದೆ ಅಂದ್ರೆ test of cross examination. Witness box ಬರ್ತಾರೆ, ವಿಟ್ನೆಸ್ ಅದು ಟೆಕ್ನಿಕಲ್ ವಿಟ್ನೆಸ್ ಬರ್ತಾರೆ, ಐ ವಿಟ್ನೆಸ್ ಬರ್ತಾರೆ, ಪಂಚ್ ವಿಟ್ನೆಸ್ ಬರ್ತಾರೆ. ಪಂಚ್ ವಿಟ್ನೆಸ್ ನನ್ನನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ಕರೆದು ನನ್ನ ಸಹಿ ತಗೊಂಡ್ರೆ ಅಂದ್ರೆ ಅದು ಸ್ವಲ್ಪ ವೀಕ್ ಆಗುತ್ತೆ. ಅದಕ್ಕೆ ಏನ್ ಮಾಡಿದ್ದಾರೆ ಪೊಲೀಸರು ಅಂತ ನೋಡ್ಬೇಕು. ಅದಕ್ಕೆ ಈಗೆಲ್ಲ ಏನ್ ಮಾಡ್ತಾರೆ, ಈ ಗೌರ್ಮೆಂಟ್ ಅಫಿಷಿಯಲ್ ಇಟ್ಕೊಂಡು ಪಂಚನಾಮ ಮಾಡ್ತಾರೆ. ಮತ್ತೆ ಇದು ಏನಾಗುತ್ತೆ, ಬಾಕ್ಸ್ ಬಂದ ಮೇಲೆ ಈಗ it is like a boxing. If your defence counsel is very powerful, then he can get answers in his favour. ಆ ತರ ಆನ್ಸರ್ ಬಂದ್ರೆ ಕೇಸ್ ವೀಕ್ ಆಗುತ್ತೆ. ಸೊ ಇದು depends on the defence counsel also, it depends on the prosecutor also. So prosecutor ಇದನ್ನ ಹೆಂಗ್ ಹ್ಯಾಂಡಲ್ ಮಾಡ್ತಾರೆ, ಡಿಫೆನ್ಸ್ ಹೆಂಗ್ ಹ್ಯಾಂಡಲ್ ಮಾಡ್ತಾರೆ, ಮತ್ತೆ ತನಿಖೆ ಅಧಿಕಾರಿಗಳು ಹೆಂಗ್ ತನಿಖೆ ಮಾಡಿದ್ದಾರೆ, all these cumulative effect finally ಅಂತಿಮ ತೀರ್ಪು ಬರ್ತದೆ.